ಅಬ್ಬರ ಜೋರಾಗಿದೆ. ಧಾರಾಕಾರ ಮಳೆಗೆ ನಂಜನಗೂಡಿನಲ್ಲಿ ಮನೆಗಳು ಜಲಾವೃತಗೊಂಡಿವೆ. ನಂಜನಗೂಡಿನ ಅಶೋಕಪುರಂ ಬಡಾವಣೆಯಲ್ಲಿ ಮನೆಗೆ ನೀರು ನುಗ್ಗಿ ದಿನಸಿ ಗೃಹೋಪಯೋಗಿ ವಸ್ತುಗಳು ಹಾನಿಯಾಗಿವೆ. ಅಧಿಕಾರಿಗಳು, ಜನಪ್ರತಿನಿಧಿಗಳ ವಿರುದ್ಧ ಸ್ಥಳೀಯರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ನಿನ್ನೆ ಸಂಜೆ ಬಿರುಗಾಳಿ ಸಹಿತ ಸುರಿದ ಭಾರೀ ಮಳೆಗೆ ಯಾದಗಿರಿ ನಗರದ ಬಹುತೇಕ ಬಡಾವಣೆಗಳಲ್ಲಿ ವಿದ್ಯುತ್ ಕಂಬಗಳು ಧರೆಗೆ ಉರುಳಿವೆ. ವಿದ್ಯುತ್ ಕಂಬ ಧರೆಗುರುಳಿದ ಹಿನ್ನೆಲೆಯಲ್ಲಿ ಯಾದಗಿರಿ ಜಿಲ್ಲಾ ಕೇಂದ್ರದಲ್ಲಿ ಕರೆಂಟ್ ಕಟ್ ಮಾಡಲಾಗಿದೆ. ನಾಪತ್ತೆಯಾಗಿರುವಂತಹ ಪ್ರಜ್ವಲ್ ರೇವಣ್ಣಗೆ ಸಂಕಷ್ಟದ ಮೇಲೆ ಸಂಕಷ್ಟ ಎದುರಾಗಿದೆ. ಪಾಸ್ಪೋರ್ಟ್ ಯಾಕೆ ರದ್ದು ಮಾಡಬಾರದು ಅಂತ ಉತ್ತರಿಸಲು ಕೇಂದ್ರ ಸರ್ಕಾರ ನೋಟಿಸ್ ಅನ್ನು ಕೊಟ್ಟಿದೆ. ಶೋಕಾಸ್ ನೋಟಿಸ್ಗೆ ಉತ್ತರ ಕೊಡಲೇಬೇಕಾದಂತ ಅನಿವಾರ್ಯ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಶೋಕಾಸ್ ನೋಟಿಸ್ಗೆ ಉತ್ತರ ನೀಡಿಲ್ಲ ಅಂದ್ರೆ ಪಾಸ್ಪೋರ್ಟ್ ರದ್ದಾಗಲಿದೆ. ವೇಕೆಂಡ್ನಲ್ಲಿ ಕುಡಿದು ವಾಹನ ಚಲಾಯಿಸಿದವರಿಗೆ ಸಂಚಾರಿ ಪೊಲೀಸರು ಬಿಗ್ ಶಾಕ್ ಅನ್ನು ಕೊಟ್ಟಿದ್ದಾರೆ. ತಡರಾತ್ರಿ ನಗರದಲ್ಲಿ 41 ಕಡೆಗಳಲ್ಲಿ ಚೆಕ್ ಪೋಸ್ಟ್ ಹಾಕಿ ತಪಾಸಣೆಯನ್ನ ಮಾಡಿದ್ದಾರೆ. ಸ್ಪೆಷಲ್ ಡ್ರೈವ್ ದಕ್ಷಿಣ ವಿಭಾಗ ಸಂಚಾರಿ ಡಿಸಿಪಿ ಶಿವಪ್ರಕಾಶ್ ದೇವರಾಜ್ ನೇತೃತ್ವದಲ್ಲಿ ನಡೆದಿದ್ದು, ಸುಮಾರು 150ಕ್ಕೂ ಹೆಚ್ಚು ಕೇಸ್ ದಾಖಲಾಗಿದೆ. ಬೆಂಗಳೂರಿನ ಹೆಬ್ಬಗೋಡಿಯಲ್ಲಿ ನಡೆದಂತಹ ರೇವ್ ಪಾರ್ಟಿ ಸಂಬಂಧ ಫಾರ್ಮ್ ಹೌಸ್ ಮಾಲೀಕ ಗೋಪಾಲ್ ರೆಡ್ಡಿಗೆ ಸಿಸಿಬಿ ಪೊಲೀಸರು ನೋಟಿಸ್ ಅನ್ನು ಕೊಟ್ಟಿದ್ದಾರೆ. ಇವತ್ತು ಬೆಳಗ್ಗೆ 10 ಗಂಟೆಗೆ ಸಿಸಿಬಿ ಇನ್ಸ್ಪೆಕ್ಟರ್ ಲಕ್ಷ್ಮೀನಾರಾಯಣ್ ಮುಂದೆ ಹಾಜರಾಗುವಂತೆ ನೋಟಿಸ್ ಅಲ್ಲಿ ತಿಳಿಸಲಾಗಿದೆ. ರಾಯಚೂರಿನ ಗಬ್ಬೂರು ಪೊಲೀಸ್ ಠಾಣೆ ಪಿಎಸ್ಐ ಲೋಕ ಬಲೆಗೆ ಬಿದ್ದಿದ್ದಾರೆ. ಲಂಚ ಪಡೀತಾ ಇರುವಾಗಲೇ PSI Manjunath K red hand ಆಗಿ ಸಿಕ್ಬಿದ್ದಿದ್ದಾರೆ. ಐಪಿಎಲ್ ಬೆಟ್ಟಿಂಗ್ ಆಡ್ತಾ ಇದ್ದ ಯುವಕ ಫಾರೂಕ್ ಬಳಿಯಲ್ಲಿ ಪಿಎಸ್ಐ ಮಂಜುನಾಥ್ ಕೆ 1 ಲಕ್ಷ ಲಂಚಕ್ಕೆ ಬೇಡಿಕೆಯನ್ನ ಇಟ್ಟಿದ್ರಂತೆ. ಪಿಎಸ್ಐ ಬೇಡಿಕೆಯಂತೆ ಫಾರೂಕ್ 70,000 ರೂಪಾಯಿ ಹಣವನ್ನು ಕೊಟ್ಟಿದ್ದಂತೆ. ಉಳಿದ 30,000 ಫೋನ್ ಪೇ ಮೂಲಕ ಹಣ ಸ್ವೀಕರಿಸ್ತಾ ಇದ್ದಾಗ ಸಿಕ್ಬಿದ್ದಿದ್ದಾರೆ. ಮಳೆ ನೀರು ಸೋರ್ತಾ ಇದ್ದ ಬಸ್ಸಲ್ಲಿ ಕೊಡೆ ಹಿಡಿದು ಬಸ್ ಚಾಲನೆ ಮಾಡಿದ ಡ್ರೈವರ್ ಅಮಾನತಾಗಿದ್ದಾರೆ. ಎನ್ಡಬ್ಲ್ಯೂಕೆಆರ್ಟಿಸಿ ಚಾಲಕ ಹನುಮಂತಪ್ಪನನ್ನ ಅಮಾನತುಗೊಳಿಸಿ ಆದೇಶವನ್ನು ಹೊರಡಿಸಲಾಗಿದೆ. ನಿನ್ನೆ ಡ್ರೈವರ್ ಬಗ್ಗೆ News18 Kannada ವರದಿ ಮಾಡಿತ್ತು. ರೀಲ್ಸ್ ಮಾಡೋಕೆ ಡ್ರೈವರ್ ಈ ರೀತಿ ಮಾಡಿದ್ರು ಎನ್ನಲಾಗಿದೆ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಬಂಗವಾದಿ ಗ್ರಾಮದಲ್ಲಿ ನೀರಿಗಾಗಿ ಜನ ಪರದಾಡುವಂತಾಗಿದೆ. ಬೋರ್ವೆಲ್ಗಳಲ್ಲಿ ನೀರಿದ್ರು ಗ್ರಾಮಸ್ಥರು ನೀರಿಗಾಗಿ ಪರದಾಡ್ತಾ ಇದ್ದಾರೆ. ಬೇಸಿಗೆ ಮುಗಿದು ಮುಂಗಾರು ಆರಂಭ ಆಗ್ತಾ ಇದ್ರು ಕೂಡ ಬಂಗವಾದಿ ಗ್ರಾಮದಲ್ಲಿ ಮಾತ್ರ ನೀರಿಗೆ ಬರ ನಿಂತಿಲ್ಲ. 300 ಮನೆಗಳಿರುವಂತಹ ಗ್ರಾಮದಲ್ಲಿ 1,000ಕ್ಕೂ ಅಧಿಕ ಜನ ಇದ್ದು ನೀರಿಗಾಗಿ ನಿತ್ಯ ಪರದಾಡ್ತಾ ಇದ್ದಾರೆ. ವಿಜಯನಗರ ಅರಸರ ಕಾಲದಲ್ಲಿ ನಿರ್ಮಾಣ ಮಾಡಿದ ಕೆರೆಗೆ ನೀರೇ ಇಲ್ಲ. ಮಳೆ ಇಲ್ಲದೆ ಕೆರೆ ಖಾಲಿಯಾಗಿದೆ. ಮಗದೊಂದು ಕಡೆ ಐತಿಹಾಸಿಕ ಕೆರೆ ಒತ್ತುವರಿಯಾಗಿದೆ. ಚರಂಡಿಯ ನೀರು ಈ ಐತಿಹಾಸಿಕ ಕೆರೆಗೆ ಬಿಡಲಾಗ್ತಾ ಇದೆ. 575 ಎಕರೆ ವಿಸ್ತೀರ್ಣಕ್ಕೂ ಹೆಚ್ಚು ಹೊಂದಿರುವಂತಹ ಕೆರೆಯಲ್ಲಿ ನೂರಾರು ಎಕರೆ ಒತ್ತುವರಿಯನ್ನ ಮಾಡಲಾಗಿದೆ.
ಕಾಡಾನೆಗಳ ದಾಳಿಗೆ ನೂರಾರು ಎಕರೆ ಬೆಳೆ ಹಾನಿಯಾಗಿದೆ. ಕಾಡಂಚಿನ ಗ್ರಾಮಗಳಿಗೆ ಬಂದಂತ ಆನೆಗಳು ದಾವಣಗೆರೆ ಜಿಲ್ಲೆಯ ಉಬ್ರಾಣಿ ಅರಣ್ಯ ಪ್ರದೇಶದಿಂದ ಗ್ರಾಮಗಳಿಗೆ ಬಂದಿದೆ. ಎರಡು ಆನೆ ದಾಳಿಯನ್ನ ಮಾಡಿದೆ. ಉಬ್ರಾಣಿ, ದೇವರಿಗೆರೆ, ಬಸವಾಪುರ, ಮಾನಮಟ್ಟಿ ಸೇರಿದಂತೆ ಅನೇಕ ಗ್ರಾಮಗಳಿಗೆ ಆನೆ ನುಗ್ಗಿದೆ. ಕಳೆದ ಒಂದು ವಾರದಿಂದ ರೈತರಿಗೆ ಈ ಆನೆ ಕಾಟ ಕೊಡ್ತಾ ಇದೆ. ಪೊಲೀಸ್ ಅಂದ ತಕ್ಷಣ ಮೊದಲು ನೆನಪಿಗೆ ಬರೋದು ಅವರ ಫಿಟ್ನೆಸ್. ಆದರೆ ಬೆಂಗಳೂರಿನ 15% ರಿಂದ 20% ಪೊಲೀಸ್ ಸಿಬ್ಬಂದಿ ದೈಹಿಕವಾಗಿ ಫಿಟ್ನೆಸ್ ಇಲ್ಲ ಅನ್ನೋದನ್ನ ಬಾಡಿ ಮಾಸ್ ಇಂಡೆಕ್ಸ್ ಸಮೀಕ್ಷೆ ತಿಳಿಸಿದೆ. ನಗರದ 18,665 ಪೊಲೀಸರಿಗೆ ಫಿಟ್ನೆಸ್ ತಪಾಸಣೆಯನ್ನ ನಡೆಸಲಾಗಿದೆ. ಅದರಲ್ಲಿ 6,296 ಸಿಬ್ಬಂದಿ ಸದೃಢರಲ್ಲ ಅನ್ನೋ ಮಾಹಿತಿ ಸಿಕ್ಕಿದೆ. ಈ ಪೈಕಿ 7,550 ಪೊಲೀಸರು ಸ್ಥೂಲಕಾಯಕ್ಕೆ ತುತ್ತಾಗಿದ್ದಾರೆ. ಇನ್ನು 3,746 ಪೊಲೀಸರು ನಿಗದಿತ ಮಟ್ಟಕ್ಕಿಂತ ಅಧಿಕ ತೂಕ ಹೊಂದಿದ್ದಾರೆ. ಪೋಷಕರಿಗೆ ಒತ್ತಡ ಹೇರಿ ಶಾಲೆಯಲ್ಲಿ ಯಾವುದೇ ಕಲಿಕಾ ಸಾಮಗ್ರಿ ಮಾರಾಟ ಮಾಡುವಂತಿಲ್ಲ, ಇದು ಶಿಕ್ಷಣ ಇಲಾಖೆ ಆದೇಶ. ಆದರೂ ಕೋಲಾರ ಜಿಲ್ಲೆ ಕೆಜಿಎಫ್ನಲ್ಲಿರುವಂತಹ ಮಹಾವೀರ್ ಜೈನ್ ಎಜುಕೇಷನಲ್ ಸೊಸೈಟಿಯಲ್ಲಿ ಪ್ರಾಥಮಿಕ ಶಾಲೆಯ ಮಕ್ಕಳಿಗೆ ಒತ್ತಾಯ ಪೂರ್ವಕವಾಗಿ ಪುಸ್ತಕ ಹಾಗೇನೆ ಇತರೆ ಕಲಿಕಾ ಸಾಮಗ್ರಿಯನ್ನ ಮಾರಾಟ ಮಾಡಲಾಗ್ತಾ ಇದೆ ಅನ್ನೋ ಆರೋಪ ಕೇಳಿಬಂದಿದೆ. ತುಂತುರು ಮಳೆಗೆ ರಸ್ತೆ ಕಾಣದೆ ನೆಲಮಂಗಲದ ಎಲಿವೇಟೆಡ್ ರಸ್ತೆಯಲ್ಲಿ ಸರಣಿ ಅಪಘಾತ ಸಂಭವಿಸಿದೆ. ಕಾರ್, ಬೊಲೆರೋ ಹಾಗೇನೆ ಬೈಕ್ ನಡುವೆ ಒಂದಕ್ಕೊಂದು ಡಿಕ್ಕಿಯಾಗಿದೆ. ಬೊಲೆರೋ ಗೂಡ್ಸ್ ವಾಹನ ರಸ್ತೆ ಮಧ್ಯೆ ಪಲ್ಟಿಯಾಗಿದ್ದರಿಂದ ಟ್ರಾಫಿಕ್ ಜಾಮ್ ಉಂಟಾಯಿತು. ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ.
ನೆಲಮಂಗಲ ಬೆಂಗಳೂರು ಹಾದಿಯಿಂದ.
ಯಲಹಂಕದ ರಾಜಾನುಕುಂಟೆ ಹತ್ತಿರದ ಪ್ರೆಸಿಡೆನ್ಸಿ ಯೂನಿವರ್ಸಿಟಿಯ